ಬರ ಪರಿಹಾರದ ವಿಚಾರದಲ್ಲಿ ದಿನಕ್ಕೊಂದು ನಾಟಕ ಆಡ್ತಾ ಇತ್ತು ಕೇಂದ್ರ ಸರ್ಕಾರ. ದಿನಕ್ಕೊಂಥರ ನಾಟಕ. ನೀವು ಲೇಟಾಗಿ ಕೇಳಿಬಿಟ್ರಿ, ನೀವು ಮೊದಲೇ ಕೇಳಬೇಕಾಗಿತ್ತು, ಮೂರು ತಿಂಗಳು ವಿಳಂಬ ಮಾಡಿ ಕೇಳಿದ್ರಿ ಅಂತ ಹೇಳಿ ಖುದ್ದು ಅಮಿತ್ ಶಾನೇ ಬಂದು ಹೇಳಿ ಆಯಿತು. ಇದು ಹೇಳಿದ ಮೇಲೆ ಈ ಕಡೆ ನಮ್ಮ ಕರ್ನಾಟಕದ ಕಡೆಯಿಂದ ಸಿದ್ದರಾಮಯ್ಯನವರು ಕೂಡ ಉತ್ತರವನ್ನು ಕೊಟ್ಟರು. ಈ ಒಂದು ವಿಚಾರದಲ್ಲಿ ನಾನು ಪ್ರತಿ ದಿನಾಂಕವನ್ನು ಹೇಳಕ್ಕೆ ರೆಡಿಯಾಗಿದ್ದೀನಿ. ನಾವು ಯಾವತ್ತು ಮೀಟಿಂಗ್ ಮಾಡಿದ್ವಿ, ಯಾವತ್ತು ನಿಮ್ಮನ್ನು ಭೇಟಿ ಮಾಡಿದ್ವಿ, ಕೃಷ್ಣ ಬೈರೇಗೌಡರು ನಾವು ಯಾವತ್ತು ಬಂದಿದ್ವಿ, ಎಲ್ಲವನ್ನೂ ಕೂಡ ನಾನು ಚರ್ಚೆಗೆ ರೆಡಿ ಇದ್ದೀನಿ, ಡಾಕ್ಯುಮೆಂಟ್ಸ್ ಕೂಡ ತೋರ್ಸೋಕ್ಕೆ ರೆಡಿ ಇದ್ದೀನಿ, ತಾವು ಬರೋಕ್ಕೆ ರೆಡಿ ಇದ್ದೀರಾ ಅಂತ. ಬರ ಪರಿಹಾರವನ್ನು ಕೊಡದೆ ಇಂಥ ನಾಟಕವನ್ನು ಕೇಂದ್ರ ಆಡ್ತಾ ಇತ್ತು. ಇದೀಗ ಇದೇ ವಿಚಾರದಲ್ಲಿ ಏನಾಗ್ತಾ ಇದೆ, ಇದು ಒಂದು ರಾಜ್ಯದ ಕಥೆ ಅಲ್ಲ, ದೇಶಾದ್ಯಂತ ಬರಪೀಡಿತ ರಾಜ್ಯಗಳೇನು ಮಾಡ್ತಾ ಇವೆ, ನಮಗೆ ಬರದ ಪರಿಹಾರ ಕೊಡಬೇಕು ಅಂಥೇಳಿ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತಾ ಇವೆ. ಕೇಂದ್ರ ಅಂತೂ ಕೊಡ್ತಾ ಇಲ್ಲ ಸ್ವಾಮಿ, ತಾವಾದರೂ ಹೇಳಿ ಕೊಡಿಸಿ ಅಂತ ಹೇಳಿ. ಇದಕ್ಕೆ ಸುಪ್ರೀಂ ಕೋರ್ಟ್ ಗರಂ ಆಗಿ ಏನು ಮಾಡ್ತಾ ಮಾತಾಡಿದೆ ಇವತ್ತು ಅಂತ ಹೇಳಿದ್ರೆ, ನೋಡ್ರಿ, ಎಲ್ಲದಕ್ಕೂ ರಾಜ್ಯಗಳು ಸುಪ್ರೀಂ ಕೋರ್ಟ್ಗೆ ಬರಬೇಕಾ ಅಂತ ಕೇಂದ್ರ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡಿದೆ. ಎರಡು ವಾರಗಳಲ್ಲಿ ಸಮಸ್ಯೆ ಬಗೆಹರಿಸ್ತೀವಿ ಸ್ವಾಮಿ ಅಂಥೇಳಿ ಅಡ್ವೊಕೇಟ್ ಜನರಲ್ ಭರವಸೆ ಕೊಟ್ಟಿದ್ದಾರೆ. ಇನ್ನೆರಡೇ ಎರಡು ವಾರ ಸ್ವಾಮಿ, ಮೂರು ತಿಂಗಳಿಂದ ಪುರ್ಸೊತ್ತಿರಲಿಲ್ಲ ಇವರಿಗೆ, ನಾಲ್ಕು ತಿಂಗಳಿಂದ ಪುರ್ಸೊತ್ತಿರಲಿಲ್ಲ. ಬರ ಬರ ಅಂಥೇಳಿ ಇವರೇ ಅಧ್ಯಯನ ತಂಡ ಕಳಿಸಿದಾಗ ಆ ವರದಿ ಕೈಗೆ ಹೋದಾಗಲೂ ಕೂಡ ಒಂದು ಬಿಡಿಗಾಸು ಇವರಿಗೆ ಕೊಡಬೇಕು ಅಂಥೇಳಿ ಆ ಮಾನವೀಯತೆ ಇರಲಿಲ್ಲ ಇವಾಗ. ಈಗ ಕೋರ್ಟ್ ಹೇಳಿದ್ಮೇಲೆ ಎರಡೇ ಎರಡು ವಾರ ಸ್ವಾಮಿ, ಎರಡು ವಾರಗಳಲ್ಲಿ ಸಾಧ್ಯವಾಗಬಹುದಾದರೆ ಮೂರು ತಿಂಗಳಲ್ಲಿ ಯಾಕಾಗಲಿಲ್ಲ, ಮೂರು ತಿಂಗಳಲ್ಲಿ ಯಾಕೆ ಮಾಡಲಿಲ್ಲ, ಬರ ಪರಿಹಾರ ಯಾಕೆ ಕೊಡಲಿಲ್ಲ ರಾಜ್ಯಗಳಿಗೆ ಇವರು ಅಂದರೆ ಕೊಡೋ ಮನಸ್ಥಿತಿ ಇಲ್ಲ. ಇದೊಂಥರ ಚಕ್ರವರ್ತಿಗಳ ಮನಸ್ಥಿತಿ ಇದು. ನಾನು ಕೊಟ್ಟರೆ ತಗೋ, ಇಲ್ಲ ಅಂದರೆ ಬೇಡ ಅಂಥೇಳಿ. ಒಕ್ಕೂಟ ವ್ಯವಸ್ಥೆಯಲ್ಲಿ ಯಾವ ರಾಜ್ಯಕ್ಕೂ ಯಾವ ಕೇಂದ್ರವೂ ಭಿಕ್ಷೆ ಹಾಕಲ್ಲ, ಎಲ್ಲ ರಾಜ್ಯಗಳಿಂದ ಕೇಂದ್ರ ಸಮಸ್ಯೆ ಬಗೆಹರಿಸ್ತೀವಿ ಅಂಥೇಳಿ ಇದೀಗ ಸುಪ್ರೀಂ ಕೋರ್ಟ್ಗೆ ಅಡ್ವೊಕೇಟ್ ಜನರಲ್ ವೆಂಕಟರಮಣ ಮಾಹಿತಿಯನ್ನು ಕೊಟ್ಟಿದ್ದಾರೆ. ರಾಜ್ಯದ ಬರ ಪರಿಹಾರ ಕುರಿತಂಥ ಅರ್ಜಿ ವಿಚಾರಣೆಯನ್ನು ಸುಪ್ರೀಂ ಕೋರ್ಟಲ್ಲಿ ಮಾಡ್ತಾ ಇದೆ. ಕೇಂದ್ರದಿಂದ ಬರ ಪರಿಹಾರ ಬಂದಿಲ್ಲ ಅಂತ ರಾಜ್ಯ ಸರ್ಕಾರ ಕೂಡ ಆರೋಪವನ್ನು ಮಾಡಿತ್ತು. ಕೇಂದ್ರದಿಂದ ಬರ ಪರಿಹಾರ ಕೊಡಿಸಿ ಅಂತೇಳಿ ಸುಪ್ರೀಂ ಕೋರ್ಟ್ ಮೆಟ್ಟಿಲು ಹತ್ತಿತ್ತು ರಾಜ್ಯ. ಇದೀಗ ಇನ್ನು ಹದಿನೈದು ದಿನ ಟೈಮ್ ಕೊಡಿ, ನಾವು ಕೊಟ್ಟು ಬಿಡ್ತೀವಿ ಅಂಥೇಳಿ ಕೇಂದ್ರದ ಕಡೆಯ ಅಡ್ವೊಕೇಟ್ ಜನರಲ್ ಒಂದು ಕಡೆಯಲ್ಲಿ ಮಾಹಿತಿ ಕೊಟ್ಟಿದ್ದಾರೆ ಅವರು. ಸುಪ್ರೀಂ ಕೋರ್ಟ್ ಕದ ತಟ್ಟಿರೋದು ಬರ ಪರಿಹಾರ ವಿಚಾರಕ್ಕೆ ಇದೇ ಮೊದಲು. ಇವರಿದಾರಲ್ಲ ಮೇಡಮ್, ಇಲ್ಲಿ ವಿಜುವಲ್ ಕಾಣಿಸ್ತಾ ಇದ್ದಾರಲ್ಲ, ದೇಶದ ವಿತ್ತ ಸಚಿವೆ ಇರಬೇಕು ಇವರು. ಹಾಂ, ಇವರನ್ನ ಕೇಳಿದಾಗ ಇಲ್ಲ ಇಲ್ಲ ಈಗ ಚುನಾವಣಾ ಆಯೋಗದ ಏನಾದರೂ ಅನುಮತಿ ಸಿಕ್ಬಿಟ್ರೆ ಕೊಟ್ಬಿಡ್ತೀವಿ ಅಂತ ಇವರು. ಎಲ್ಲಿ ಮೇಡಮ್ ಪರಿಹಾರ ನಮ್ಮ ಪಾಲಲ್ಲಿ ಅಂತ ಕೇಳಿದ್ರೆ ಒಂದು ಚರ್ಚೆ ಕೂಡ ನೇರ ನೇರವಾಗಿ ಬರಲಿಲ್ಲ ಈ ಮೇಡಮು. ನೋಡ್ಕೊಂಬಿಡಿ ಇವ್ರನ್ನ, ಇವರೇ ಭಾರತದ ವಿತ್ತ ಸಚಿವೆ ಇವರು. ಹೆಸರು ನಿರ್ಮಲಾ ಸೀತಾರಾಮನ್ ಅಂತ ಹೇಳಿ ಇವರ ಹೆಸರು. ಈ ನಿರ್ಮಲಾ ಸೀತಾರಾಮನ್ ಅವರು ಇದಾರಲ್ಲ, ಬರ ಪರಿಹಾರ ಕೇಳಿದ್ರೆ ನಾಲ್ಕು ತಿಂಗಳು ಐದು ತಿಂಗಳಿಂದ ಆಗಲಿಲ್ಲ. ಈಗ ಕೇಳಿದ್ರೆ ಚುನಾವಣಾ ಆಯೋಗದ ಪರ್ಮಿಷನ್ ಬೇಕು ಅಂತ. ತೆರಿಗೆಯಲ್ಲಿ ರಾಜ್ಯಕ್ಕೆ ಅನ್ಯಾಯವಾಗಿದೆ, ಓಪನ್ ಡಿಬೇಟಿಗೆ ರೆಡಿ ಇದ್ದೀವಿ ಅಂತ ಕೃಷ್ಣ ಬೈರೇಗೌಡರೇ ಕರೆದ್ರು. ಬನ್ನಿ ಮೇಡಮ್ ಮಾತಾಡೋಣ, ನಿಮ್ಮ ತೆರಿಗೆ ಹಣೆ ಬರಹ ನಾವು ಹೇಳ್ತೀವಿ ಬನ್ನಿ, ನೀವೆಂಥ ಮೋಸ ಮಾಡ್ತಾ ಇದ್ರಿ, ಎಂಥ ವಂಚನೆ ಮಾಡ್ತಾ ಇದ್ದೀರಿ ರಾಜ್ಯಗಳಿಗೆ ಅಂತೇಳಿ ನಾವು ಹೇಳ್ತೀವಿ ಬನ್ನಿ ಮೇಡಮ್ ಅಂತ ಈ ಮೇಡಮ್ನ ಕರೆದ್ರೆ ಬೆಂಗಳೂರಲ್ಲಿದ್ದು ಬರೋ ಶಕ್ತಿ ಧೈರ್ಯ ಇವರಿಗೆ ಇರಲಿಲ್ಲ. ಯಾವುದಾದ್ರು ಪ್ರೆಸ್ ಮೀಟ್ ಮಾಡಿಕೊಂಡು ಯಾವ್ದಾನ ಕ್ವಶನ್ ಕೇಳಿದ್ರೆ ಓಹೋ ಆಹಾ ಈಹಿ ಅಂದ್ಕೊಂಡು ಕಾಲ ಕಳ್ಕೊಂಡು ಹೋದರು. ಇದೇ ಮೇಡಮ್ ನೋಡ್ಕೊಂಬಿಡಿ ಇವ್ರನ್ನ, ಇವರೆಲ್ಲ ಭಾರತದ ವಿತ್ತ ಸಚಿವರು ಇವರು. ಮೊನ್ನೆ ಅಷ್ಟೇ ಪ್ರೆಸ್ ಮೀಟ್ ಮಾಡಿದರು, ಹೌದು ವಿಳಂಬ ಆಗಿದೆ ಒಪ್ಕೊಂಡ್ರು ಇವರು, ಇವ್ರು ಒಪ್ಕೊಂಡ್ರು ಹೌದು ವಿಳಂಬ, ಯಾಕೆ ವಿಳಂಬ ಆಗಬೇಕು, ವಿಳಂಬ ಆಗೋದು ಅಂದ್ರೆ ಏನು? ನಾನು ಕೊಡ್ತಾ ಇದ್ದೀನಿ, ನೀನು ತಗೊಳ್ತಾ ಇದ್ದೀನಿ ಅಂತಲ್ಲ. ನಂದೇ ಅಪ್ಪ ಅಲ್ಲಿ ಇಟ್ಟಿದ್ದೀನಿ, ನೀನು ನಾನು ಕೊಡಬೇಕು ಅನ್ನೋದು ನಮ್ಮ ಹಕ್ಕದು. ಅದು ಮಾಡಬೇಕಾಗಿರೋದು ಇವ್ರ ಕರ್ತವ್ಯಗಳು. ಆ ಕರ್ತವ್ಯಗಳಲ್ಲಿ ಮೋಸ ಮಾಡೋದು ದಕ್ಷಿಣ ರಾಜ್ಯಗಳಿಗೆ. ಆಮೇಲೆ ವಿಳಂಬ ಆಗಿದೆ, ಚುನಾವಣಾ ಆಯೋಗ ಬಂದ್ಬಿಡ್ತು, ಎಲೆಕ್ಷನ್ ಅನೌನ್ಸ್ ಆಗ್ಬಿಡ್ತು ಅಂತ ಕತೆ ಹೇಳ್ಕೊಂಡು ತಿರುಗಾಡ್ತಾರೆ ಇವರೆಲ್ಲರೂ ಕೂಡ.
We Uh, we met Honorable Finance Minister, we met Honorable Home Minister, we met Honorable Prime Minister twice, requesting them to take a decision. And these meetings were spread from November, December to January. We waited very patiently, uh, but the Government of India did not take a decision. The Government of India's manual prescribes that within one month the decision should have been taken. So that period expired in the month of November. Since December, they have uh, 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 violated their own guidelines and not taken a decision. And uh, we, under the Honorable Chief Minister Sri Siddaramaiah ji, our cabinet took a decision that as a measure of last resort, we must approach Honorable Supreme Court to get what is entitled to the people of Karnataka uh, during this calamity, natural calamity and drought. So we filed a petition in the Supreme Court. It came up for uh, hearing today, and uh, we are very happy, we are very pleased that Honorable Supreme Court has directed Government of India to take a decision in this matter and report back through a statement to Honorable Supreme Court in two weeks' time. Uh, the Honorable Supreme Court also expressed its uh, unhappiness on the state of affairs where state
Details ಇದೀಗ ರಾಕೇಶ್ ಇದ್ದಾರೆ. ರಾಕೇಶ್, ಬರ ಪರಿಹಾರದ ವಿಚಾರದಲ್ಲೂ ಕೂಡ ರಾಜ್ಯಗಳು ಸುಪ್ರೀಂ ಕೋರ್ಟ್ಗೆ ಬರಬೇಕಂತ ಚಾಟಿ ಬೀಸಿದೆ, ಕೇಂದ್ರದ ಮುಖಕ್ಕೆ ಹೊಡೆದಂತೆ. ಸೊ ಏನಾಗ್ತಾ ಇದೆ ಇಲ್ಲಿ? ಇಷ್ಟೊಂದು ವಿಳಂಬ ಧೋರಣೆ ಯಾಕೆ ರಾಜ್ಯಗಳ ವಿಚಾರದಲ್ಲಿ ಕೇಂದ್ರದ್ದು ಅಂತ?
ರಮಾಕಾಂತ್, ಬರ ಪರಿಹಾರದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ನಮ್ಮ ಕರ್ನಾಟಕವನ್ನು ಒಳಗೊಂಡಂತೆ ಐದಾರು ರಾಜ್ಯಗಳು ಪರಿಹಾರಕ್ಕೋಸ್ಕರ ಕೇಂದ್ರ ಸರ್ಕಾರಕ್ಕೆ ಅಪೀಲನ್ನು ಸಲ್ಲಿಸಿತ್ತು. ಆದ್ರೆ ಚುನಾವಣಾ ನೀತಿ ಸಂಹಿತೆ ಇರುವ ಕಾರಣದಿಂದಾಗಿ ಕೆಲವು ರಾಜ್ಯಗಳಿಗೆ ಈ ಪ್ರೊಸೀಜರ್ ಅನ್ನ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನುವಂತ ಮಾತನ್ನ ಕೇಂದ್ರ ಸರ್ಕಾರ ಈ ಹಿಂದೆ ಕೂಡ ಹೇಳಿತ್ತು. ಅಂದ್ರೆ ರೀತಿ ರೀತಿಗಳನ್ನ ಅನುಸರಿಸಿ ನಾವು ಮುಂದೆ ಹೋಗ್ಬೇಕಾಗತ್ತೆ, ಆ ಹಿನ್ನೆಲೆಯಲ್ಲಿ ಬರ ಪರಿಹಾರ ತಡವಾಗುತ್ತದೆ ಅನ್ನುವಂತ ಮಾತನ್ನ ಹೇಳಿತ್ತು. ಆದ್ರೆ ವಿಕೋಪದ ಸನ್ನಿವೇಶ ಇದ್ರೂ ಕೂಡ ಕೇಂದ್ರ ವಿಳಂಬ ಮಾಡ್ತಿದೆ ಅನ್ನುವಂತ ಆರೋಪವನ್ನ ಮಾಡಿ ಕೆಲವು ರಾಜ್ಯಗಳು ಸುಪ್ರೀಂ ಕೋರ್ಟ್ ನ ಮೊರೆ ಹೋಗಿದ್ದವು. ಈಗ ಸುಪ್ರೀಂ ಕೋರ್ಟ್ ಕೂಡ ಅದೇ ವಿಚಾರವನ್ನು ಹೇಳಿದೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ತ್ವರಿತವಾಗಿ ಆ ಪ್ರಕ್ರಿಯೆಯನ್ನ ಮಾಡಬೇಕು ಅನ್ನುವಂತಹ ಆದೇಶ ಕೂಡ ಹೊರಬಿದ್ದಿದೆ. ಒಟ್ಟಾರೆಯಲ್ಲಿ ಗಮನಿಸೋದಾದ್ರೆ ಕೇಂದ್ರ ಸರ್ಕಾರ ತೆಗೆದುಕೊಂಡಿರುವ ನಿಲುವಿಗೆ ವಿರುದ್ಧವಾಗಿ ಕೋರ್ಟ್ ಕೂಡ ಹೇಳಿಕೆಯನ್ನು ಕೊಟ್ಟಿರುವಂತದ್ದು ಅಂದ್ರೆ ಅನ್ನೋ ವಿಚಾರವನ್ನ ಪ್ರಸ್ತಾಪ ಮಾಡಿರುವುದು ಹಲವಾರು ರಾಜ್ಯಗಳ ಸಂಕಷ್ಟದಿಂದ ಪಾರು ಮಾಡೋದಕ್ಕೆ ಸಹಕಾರ ಆಗ್ಬೋದು ಅನ್ನುವಂಥದ್ದಿದೆ. ಸದ್ಯಕ್ಕೆ ಈ ಹಿಂದೆ ಅಂದ್ರೆ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತಿರುವಂತಹ ಸಂದರ್ಭದಲ್ಲಿ ಬರ ಪರಿಹಾರದ ಹಣವನ್ನೇ ಏಕಕಾಲಕ್ಕೆ ಬಿಡುಗಡೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಈಗಾಗಲೇ ರಾಜ್ಯ ಸರ್ಕಾರಗಳಿಗೆ ನ್ಯಾಚುರಲ್ ಡಿಸಾಸ್ಟರ್ ಲೆಕ್ಕಾಚಾರದಲ್ಲಿ, ಅಂದ್ರೆ ನೈಸರ್ಗಿಕ ವಿಕೋಪ ಹಾಗೆ ಪರಿಹಾರದ ಸಂದರ್ಭದಲ್ಲಿ ಅದಕ್ಕೆ ಅಗತ್ಯವಾಗಿರುವಂತಹ ಅನುದಾನವನ್ನ ಬಿಡುಗಡೆ ಮಾಡಲಾಗಿರ್ತದೆ. ಅದನ್ನು ವಿವೇಚನೆ ಅನುಸಾರವಾಗಿ ಸರ್ಕಾರಗಳು ಬಿಡುಗಡೆ ಮಾಡಬೇಕು. ಆ ಹಣ ಈಗಾಗಲೇ ಅವರ ಬಳಿ ಇದೆ. ಬಹುತೇಕ ರಾಜ್ಯಗಳು ಈಗ ಹೆಚ್ಚುವರಿ ಪರಿಹಾರ ಧನವನ್ನ ಕೇಳ ಬೇಡಿಕೆಯನ್ನು ಇಟ್ಟಿದೆ. ಅದಕ್ಕೆ ಈಗ ಪರಿಶೀಲನಾ ಸಮಿತಿ ಸಭೆಯನ್ನ ಮಾಡಿದ್ದು, ಆ ಸಭೆ ಇನ್ನು ಎರಡು ಮೂರು ದಿನ ಎರಡು ಮೂರು ವಾರಗಳೊಳಗೆ ಮುಕ್ತಾಯವಾಗುತ್ತೆ.
Okay
ಅದಕ್ಕೂ ಮೊದಲು ಕೇಂದ್ರ ಪರಿಹಾರ ತಂಡ ಅಲ್ಲಿಗೆ ಭೇಟಿ ನೀಡಿ ಪರಿಹಾರದ ಅಮೌಂಟ್ ಅನ್ನು ಫೈನಲ್ ಮಾಡುತ್ತೆ ಅನ್ನುವಂತ ಮಾತನ್ನು ಹೇಳಿದ್ರು.
okay
ಆ ಪ್ರೊಸೀಜರ್ಗಳನ್ನೆಲ್ಲ ಮುಗಿಸೋದಕ್ಕಿಂತ ಮೊದಲು ಈಗ ಅನಿವಾರ್ಯತೆಯಿಂದ ಹಣ ಬಿಡುಗಡೆ ಮಾಡುವ ಸನ್ನಿವೇಶ ಕೇಂದ್ರ ತಂದುಕೊಟ್ಟಿದೆ. ಇದು ಎಲ್ಲ ಒಂದು ಕಡೆ ಕೇಂದ್ರ ಸರ್ಕಾರದ ನಿರ್ಲಕ್ಷ್ಯ ಧೋರಣೆಗೆ ಇರುವ ಕೈಗನ್ನಡಿ ಅನ್ನುವಂತ ಮಾತು ಕೂಡ ಕೇಳಿಬರ್ತಾ ಇದೆ. ರಮಾಕಾಂತ್.
thank you Rakesh.